FASTING ಮಾಡೋದ್ರಿಂದ ನಿಮ್ಮ ಬಾಡಿ ಸ್ಟೋನ್ಸ್ ಆಗ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಲಾಸ್ಟ್ ಪಾಯಿಂಟ್ ನಿಮಗೆ ಲೈಫ್ ಚೇಂಜಿಂಗ್ ಆಗಿರ್ಬೋದು. ಮತ್ತೆ ಫಾಲೋ ಮಾಡೋದನ್ನ ಮರಿಬೇಡಿ. ಅಮೇರಿಕನ್ ಡಯಟ್ ಮೇಲೆ ಆಗಿರೋ ಸ್ಟಡಿ ಪ್ರಕಾರ ಉಪವಾಸ ಮಾಡೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗ್ಬೋದು. ನಿಮ್ ಲಿವರು ಬೈಲ್ನ ರಿಲೀಸ್ ಮಾಡುತ್ತೆ, ಅದು ಹೋಗ್ಬಿಟ್ಟು ಗಾಲ್ ಬ್ಲಾಡರ್ ಮೇಲೆ ಕೂತ್ಕೊಂಡು ಪಾಪ ನೀವು ಕೊಡೋ ಊಟಕ್ಕೋಸ್ಕರ ಕಾಯ್ತಿರುತ್ತೆ. ನೀವು ಉಪವಾಸ ಮಾಡಿದಾಗ ಗಾಲ್ ಬ್ಲಾಡರ್ ಇಂದ ಬೈಲ್ ಖಾಲಿ ಆಗದೆ ಅಲ್ಲೇ ಇತ್ಕೊಂಡು ಇತ್ಕೊಂಡು ಕಲ್ ಆಗ್ಬೋದು. ಇರಿ ಇರಿ, ಇದಕ್ಕೊಂದು ದೇಸಿ ಟ್ವಿಸ್ಟ್ ಇದೆ. ಅಮೇರಿಕನ್ಸು FASTING ಅಲ್ಲಿ ಬರೀ ಗಾಳಿ ಕುಡಿತಾರೆ, ಆದ್ರೆ ನಾವು ಇಂಡಿಯನ್ಸ್ ಹಾಗಲ್ಲ. ಫಾಸ್ಟಿಂಗು ನಮ್ಗೆ ಸಂಪ್ರದಾಯ. ನಾವು ಫಾಸ್ಟ್ ಮಾಡುವಾಗ ಮಜ್ಜಿಗೆ, ದ್ರಾಕ್ಷಿ ಗೋಡಂಬಿ, ಹಣ್ಣು ಹಂಪ್ಲುಗಳನ್ನ ತಿಂತೀವಿ. ಮತ್ತೆ ನಿಮ್ ಗಾಲ್ ಬ್ಲಾಡರ್ಗೂ ಇದೇ ಬೇಕಿರೋದು. ನಾನ್ FASTING ಡೇಸ್ ಅಲ್ಲಿ ಒಳ್ಳೆ ಬ್ಯಾಲೆನ್ಸ್ ಮೀಲ್ಸ್ ತಿನ್ನಿ. ಮತ್ತೆ ಫಾಸ್ಟ್ ಮಾಡುವಾಗ ಒಳ್ಳೆ ಫ್ಯಾಟ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಅಂದ್ರೆ ಮಜ್ಜಿಗೆ, ಮೊಸರು, ಡ್ರೈ ಫ್ರೂಟ್ಸ್, ಮತ್ತೆ ಚೆನ್ನಾಗಿ ನೀರು ಕುಡಿಯೋದನ್ನ ಮರಿ. ಅವಾಗ ನಿಮ್ ಬೈಲು ಗಾಲ್ ಬ್ಲಾಡರ್ ಇಂದ ಆಚೆ ಹೋಗಿ ಅದ್ರ ಕೆಲಸ ಶುರು ಹಚ್ಕೊಳ್ಳುತ್ತೆ, ಮತ್ತೆ ನಿಮಗೆ ಸ್ಟೋನ್ಸು ಆಗಲ್ಲ. ಬೈಲ್ ಕೆಲಸ ಬಂದು ಇಮಲ್ಸಿಫಿಕೇಶನ್ ಆಫ್ ಫ್ಯಾಟ್ಸ್ ಅಂತಾರೆ. ಫ್ಯಾಟ್ ಬಾಡಿ ಕೆಟ್ಟದು, ನಾವು ಫ್ಯಾಟ್ ತಿನ್ನಲ್ಲ ಅಂತ ಹೇಳೋರು ತಿಳ್ಕೊಳ್ಳಿ, ಸಾವಿರಾರು ಕಾರಣಗಳಲ್ಲಿ ಇದು ಒಂದು ಕಾರಣ ನೀವೇನಕ್ಕೆ ಫ್ಯಾಟ್ಸ್ ತಿನ್ಬೇಕು ಅಂತ. ಸೊ ಕೋಕೋನಟ್ ಆಯಿಲು, ತುಪ್ಪ, ಕಡಲೆ ಬೀಜಗಳನ್ನ ನಿಮ್ ಡಯಟಲ್ಲಿ ರೆಗ್ಯುಲರ್ ಆಗಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ FASTING ವಿಲನ್ ಅಲ್ಲ. ವಾರಕ್ಕೊಮ್ಮೆ ಅಥವಾ 2 ವಾರಕ್ಕೊಮ್ಮೆ FASTING ಮಾಡೋ ಅಭ್ಯಾಸ ಇದ್ರೆ ಮಾಡಿ. ಅದರಲ್ಲಿ ಹೆಲ್ದಿ ಫ್ಯಾಟ್ಸ್ ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ನಾನ್ FASTING ಡೇಸ್ ಅಲ್ಲಿ ಒಳ್ಳೆ ಬ್ಯಾಲೆನ್ಸ್ ಡಯಟ್ ನ ಫಾಲೋ ಮಾಡ್ಕೊಳ್ಳಿ. ಅವಾಗ ಸ್ಟೋನ್ಸ್ ಆಗೋ ಸಾಧ್ಯತೆ ಕಡಿಮೆ ಇರುತ್ತೆ. ಮತ್ತೆ ಇದೇ ತರ ಇನ್ಫಾರ್ಮೇಶನ್ಗೆ thinright ನ ಫಾಲೋ ಮಾಡೋದು ಮರಿಬೇಡಿ.